ಮಹಾರಾಣಿಯವರ ಹೌದೇನ? ನೀವು ಹೇಳಿದಾಗೆ ಕೇಳಿಕೊಂಡು ಕೆಲಸ ಮಾಡಿಕೊಂಡಿದ್ದೇನೆ.
ಎಂತದ್
ತಿಂಗಳ ಹತ್ರ ಆದ್ರೂ ದಿನ ಸಂಬಳವೇ ಕೊಡ್ಲಿಲ್ಲ. ಕೊಡಿ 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 ಕೊಡಿ, ಸಂಬಳ ಕೊಡಿ, ಸಂಬಳ ಕೊಡಿ.
ಎಂತದ್ ಕೊಡ್ಬೇಕೆ?
ಏನು?
ನೋಡು, ಇಲ್ಲಿವರೆಗೆ ನಿಮಗೆ ಕೊಟ್ಟದ್ದೇ ಸಂಬಳ, ಮತ್ತೆ ಅಲ್ಲಿ ಕೊಡಿ ಇಲ್ಲಿ ಕೊಡಿ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಲಿಕ್ಕಿಲ್ಲ.
ಹಾ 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 ಹಾ
ಕೊಟ್ಟದನ್ನು ತೆಗೆದುಕೊಂಡು ಸುಮ್ಮನೆ ಮುಚ್ಚಿಕೊಂಡು ಇದ್ರೆ ಒಳ್ಳೆಯದು.
ಏ ಸುಮ್ಮನೆ ಇರ್ಬೇಕೆನ್ನುವ ಹಾಗೆ ಹೆದರಿಸುವುದಕ್ಕೆ ಏನು ಸ್ವರ ಏರಿಸುವುದೇನೆ ನೀನು?
ಹಾ, ಏನ್ ನೀನು ಸ್ವರ ಏರಿಸ್ತೀಯ?
ಹೌದಾ?
ನಮ್ಮಲ್ಲಿ ಸ್ವರ ಏರಿಸಿ
ಪ್ರೇಮಳೆಲ್ಲವೂ ತಿಳಿಯ ಪಂಚಮಿ,
ಪಂಚಮಿಯ ಪ್ರೇಮಳೆಲ್ಲವೂ ತಿಳಿಯ ಪಂಚಮಿ ನಾನು ತಾಮಸಿ ನೀನುಡಿಯ ಭೂಮಿ ಜನರನ್ನು ಮರೆಯೋಗಿ ಮಾರನಾಣಿಯ
ತಿಳಿಯ ಪಂಚಮಿ ಏನ? ಎಕ್ಕರಿಸಿ ಎದೆ ಒತ್ತೆ ಅಂತಾದ್ರೆ ಏನಂತ ಮಾಡ್ಕೊಂಡೆ?
ಏಯ್!
ಕೈ ಮುರಿದಾಕಿದ್ರೆ ಏ ಅಮ್ಮಣಿ,
ಕೈ, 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 ಕೈ.
ಪಾಪ ಸರಿ, ಕೈ ಬೆನ್ನಿಗೆ ಹೋಗುದಿಲ್ಲ, ಬೆನ್ ತಿಕ್ಕಿ ಮತ್ತೊಬ್ರು ಬೇಕು.
ಪಾಪ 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 ಪಾಪ.
ಏಯ್, ನಿನ್ನ ಮಾತು ಕೇಳಿಕೊಂಡಿರುವುದಕ್ಕೆ ನಾನೇನು ಪ್ರೇಮ ಅಲ್ಲ. ಮೊದಲೇ ಹೇಳಿದ್ದೇನೆ ಪಂಚಮಿ ನಾನಿದ್ದೇನೆ ಎನ್ನುವ ಹಾಗೆ. ನೀನು ಸಂಬಳ ಕೊಡುವುದೆಂತದ್ದು? ಭಂಡಾರದ ಬೀಗದ ಕೈಯ ನನ್ನ ಕೈ ಕೊಡಬೇಕು. ನಾನು ಕೊಟ್ಟದನ್ನು ನೀವು ಇಟ್ಟುಕೊಳ್ಬೇಕು,
ಇದೀಗ ಸಂಪೂರ್ಣ ಯಜಮಾನಿಗೆ ನಿನಗೆ ಕೊಡುದು ಈಗ ದೇವ್ರೆ.
ನನಗೆ ಕೊಡಬೇಕು. ಕೊಡದೆ ಹೋದಿರಿದ್ದಾರೆ ಊರು ತುಂಬ ಹೇಳಿಕೊಂಡು ಬರ್ತೇನೆ. ಆ ನಾನು ಪ್ರೇಮ ಅಲ್ಲ ಪಂಚಮಿ ಅಂತ ಹೇಳಿಕೊಂಡು ಬರ್ತೇನೆ.
ಅಯ್ಯಪ್ಪ, ಬೇಡ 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 ಬೇಡ, ಇಲ್ಲ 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 ಇಲ್ಲ, ಬೇಡ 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 ಬೇಡ
ನೀವು ಮಾಡಿದ್ದನ್ನು ಹೇಳ್ತೇನೆ, ಬೆಂಕಿ ಹಾಕಿ ಕೊಂದದ್ದನ್ನು ಹೇಳ್ತೇನೆ. ಆ
ಹಾ, ಬೇಡ ಬೇಡ ಬೇಡ.
ಬೇಡ ಬೇಡ ಬೇಡ.
ಆ
ಸಂಬಳ ಕೊಡು, ಒಂದು ವರ್ಷದ ಬೇಕಾದ್ರೂ ಕೇಳು, ಕೊಡ್ತೀವ.
ನೀವು ಕೇಳೋದ್ರಿಂದ ಭಾಂಡಾರದ ಬೀಗದ ಕೈಗೆ ಇಟ್ಟೋಗಿ.
ಆಯ್ತು, ಹೋಗು.
ಆ ಗೊತ್ತಾಯ್ತಲ್ಲ?
ಆಯ್ತು ಆಯ್ತು ಆಯ್ತು.
ನನಗೆ ಹೇಳಿಕೆ ನೀನಾ?
ಆಯ್ತು, ಹೋಗೆ.
ಮಹಾರಾಣಿಯವರು ನಿರ್ಗಮಿಸಬೇಕಾಗಿ ವಿನಂತಿ.
ಇಲ್ಲಿ ನಾನು ಯಾರು, ನೀನು ಯಾರು?
ಆಯ್ತು,
ಯಾರ ಮುಖ್ಯ ಮುಖ್ಯ ಯಾರು?
ಮಹಾರಾಣಿಯವರು ನಿರ್ಗಮಿಸ ಮುಖ್ಯ ನಾನೇ.
ನೀನೆ.
ನೀವು ಅಯ್ಯಪ್ಪ, ಅಲ್ಲ ಅಲ್ಲ ಅಲ್ಲ, ನೀ ನೀವೇ ನೀವೇ ಮಹಾರಾಣಿ.
ಹಾ ಹಾ
ಆಯ್ತು, ನೀನೆ ಹೋಗು.
ಮಹಾರಾಣಿಯವರು ನಿರ್ಗಮಿಸುತ್ತಿದ್ದಾರೆ, ದಯಮಾಡಿ ದಯಮಾಡಿ.
ದಯಮಾಡಿಸಿ ಅಂತ ಹೇಳಿ. ಹಾ ಅದು ನಾನು ನಿಂಗೆ
ಆಯ್ತಾ, ನಿಂಗೆ ನೀನೇ ಹೊಂಡ ತೋಡ್ಕೊಂಡ್ಯಾ
ನಮ್ಮ ಪರಿಸ್ಥಿತಿ ಎಲ್ಲಿವರೆಗೆ ಬಂತು ಮಾರಾಯ?
ಮತ್ತೆ?
ನಾವು ಕೊಟ್ಟ ಹಗ್ಗದಿಂದ ನಮ್ಮ ಕೈಯಲ್ಲೇ ಕಟ್ಟಿ ಇಟ್ಟಿದ್ದಾಳಲ್ಲ, ಎಷ್ಟು ಸೊಕ್ಕು ಇವಳಿಗೆ.
ಹೌದು,
ಏನ್ ಮಾಡುವುದು?
ಸಮಯ ನೋಡಿ ಬುದ್ಧಿ ಕಲ್ತು.
ಬಾ.
ಮೊದಲಾದರ ಬಿಡಗಿದ
ಸ್ವರೂಪರೇ, ತಪ್ಪಾಗಿ ಹೋಯಿತು.
ಹರ್ಷೇಂದ್ರ. ಹ್ಮ್
ನಾನು ಮಾಡಿದ ಅಪರಾಧ ಎನ್ನುವುದಾಗಿ ನನಗೆ ಈಗ ತಲೆಗೆ ಹೊಳೆಯುತ್ತಾ ಉಂಟು.
ಹ್ಮ್
ಇಲ್ಲ ಅಂತಾದ್ರೆ ವಿಷಗೊಂಟನ ವಿಷಗಂಡನನ್ನ ಸೇರಿ ನಿಮ್ಮನಿಗೆ ಮಾರ್ಮಲೆತು ಕಾಡ ಕಾಡಿಯಾಗಿ ಹೋರಾಟವನ್ನು ಮಾಡಿದೆ. ತನ್ಮೂಲಕವಾಗಿ ನಿಮಗೆ ಸೆರೆಯಲ್ಲಿ ಬಂಧಿಸಿದವನು ನಾನಾಗಿದ್ದೇನೆ. ಈ ನಿಮ್ಮ ಪುರ ಧವಳಗಿರಿ ಎನ್ನುವುದು ಆ ದುಷ್ಟ ವಿಷಗಂಟನ ವಶವಾಗಿದೆ. ಆತನನ್ನ ಸದೆಬಡಿದು ನಿಮ್ಮ ಧವಳಗಿರಿಯನ್ನು ನೀವು ಪಡೆದುಕೊಳ್ಳಿ.
ಹಾಗಾದ್ರೆ ಅಲ್ಲಿಗೆ ದಾಳಿ.
ಕದನ ರಂಗಕ್ಕೆ ಬರೆಯಗೂಡುದ ಕದನ ರಂಗಕ್ಕೆ ಬರೆಯಗೂಡುದ ಕೊಂದ ವಿಷ ಕೆಂಡ ಮದನ ಮನಮನುಗೆ
ಜನ ಕೂಡಿ ಬಂದಿದ್ದಾರಂತೆ. ಎಲ್ಲಿದ್ದಾನೆ ಬಲನ ಬನ್ನಿ.
ವಿಷಯ ಗೊತ್ತಾಗಿದೆ.
ನೀನಾರು ಎಂಬುದೇ ನೀನಾರು ಎಂಬುದೇ ಎಂಬುದೇ ಕೂಡುತ್ತ ಸೋರ ನಮ್ಮನೆ ಬಂದದ್ದು ಸೋರ ನಮ್ಮನೆ ಹೋಗ್ತು ಕಾಲಗಳು
ಮಿಂಚಿನಂತೆ ಬಂದು ನಮ್ಮ ಪಡೆಯನ್ನೆಲ್ಲ ಸವರದಿಯಲ್ಲ, ಯಾರೋ ನೀನು?
ಕಾಲದ ನೀನಾಗಿ ಕಾಲದ ಕಡೆ ನೀನಾಗಿ ಬರಲಿ ಬರೆ ಕೂಡತನವ ಬೆರನೆ ಕೂಡತನವ ಬೆರನೆ ಕಾಲದ
ನಾನು ಯಾರಾದ್ರೂ ನಿನಗೇನು? ನನ್ನ ಅಪ್ಪನ ಮಾರನ ವಶಪಡಿಸಿಕೊಂಡವರು ನನ್ನ ಕೊಚ್ಚೆ ಕೇಳ್ತಾರೆ.
ಹಾ
ಸಾಯ್ಲಿಕ್ಕೆ ಬಂದವ ನೀನು.
ಮಗ, ನಿನ್ನ ಬೇಟೆ ಅಲ್ಲ, ನನ್ನ ಬೇಟೆ ಇದು.
ಆದೀತಂತೆ.
ಏ ಕಾಲದ ಗಡಿಯಾರ ನೋಡಿದ್ದೀರ ನೀವು?
ಕಾಲದ ಗಡಿಯಾರ ನೀನಾಡಿ ಹೇಳಿದನು. ಕಾಲದ ಗಡಿಯಾರ ನೀನಾಡಿ ಹೇಳಿದ ಹೇಳಿದನು ಕೇಳಿದ ಕೇಳಿದನು. ಕಾಲಗರಳು
ವಿಷಕಂಠ,
ಏನೋ ಸ್ವರೂಪ.
ಸೆರೆಮನೆ ತಪ್ಪಿಸ್ಕೊಂಡು ಬಂದ್ಯಾ?
ಇನ್ನೂ ನೀವಿಬ್ರು ಸಾಯಲಿಲ್ಲಲ್ಲ.
ಇಲ್ಲ.
ನಿನ್ನನ್ನು ತೆಗೆದೇ ನಾವು ಹೋಗುವುದಿಲ್ಲ.
ಪಾಪಿ ಚಿರೋ ಎನ್ನುವಂತ ಮಾತು ಸತ್ಯ ಅಂತ ಈಗ ನನಗೆ ಅರ್ಥ ಆಯಿತು.
ಆಹಾ, ಹಾ,
ಬದುಕಿನುದ್ದಕ್ಕೂ ಬೇಡದೇ ಇದ್ದದ್ದನ್ನೇ ಮಾಡಿದವರು ನೀವು.
ಹೌದು.
ಮತ್ತೊಬ್ಬರ ಬದುಕನ್ನೇ ಕಬಳಿಸುವುದಕ್ಕೆ ಮುಂದಾದಂತಹ ದುಷ್ಟರು ನೀವಿದ್ದೀರಿ.
ನೋಡು, ಊರಿಗೆಲ್ಲ ಒಳ್ಳೇದು ಮಾಡಿ ನೀನು ಇಷ್ಟು ವರ್ಷ ಸೆರೆಮನೆಲಿರುವಾಗ ಆಗ್ಲಿಲ್ವಾ?
ಆದರೆ ಹರಿಶ್ಚಂದ್ರನು ಕಷ್ಟಪಟ್ಟಿದ್ದ, ಕೊಟ್ಟ ಕೊನೆಯದಾಗಿ ಸುಖವನ್ನು ಅನುಭವಿಸಿದ್ದ.
ಹ. ಯಾರೇ ಬೇಕು ಕಡೆಗೆ?
ಆ ಯಾರಿಗೆ ಯಾರಿಗೆ ಬೇಕು ಅಂತ ಹೇಳಿದ್ರೆ
ಯಾರೇ ಬೇಕು? ಹಲ್ಲಿದ್ದಾಗ ಕಡ್ಲಿರ್ಬೇಕು, ಕಡ್ಲಿದ್ದಾಗ ಹಲ್ಲಿರ್ಬೇಕು.
ಕೇವಲ ಹಲ್ಲಿರುವುದು ಕಡ್ಲೆಗಾಗಿ ಅಲ್ಲ, ಗೊತ್ತಾಯ್ತಾ?
ಹ. ಹ. ಮತ್ತೆ ಕಡ್ಲೆ ಇರುವುದು ಹಲ್ಲಿಗಾಗಿ ಅವರು.
ಆ ಹೌದಾ?
ಹ್ಮ್, ಹೌದು.
ಅದು ಗೊತ್ತುಂಟ ನಿನಗೆ? ಆ ನೋಡು, ಕಾಲದ ಗಡಿಯಾರ ಅಂತುಂಟು.
ಏನು?
ಗಡಿಯಾರದ ಮುಳ್ಳು ಮೇಲೆ ಮಾತ್ರ ಇರುವುದಲ್ಲ, ಕೆಳಕ್ಕೆ ಬರ್ತದೆ.
ಹೌದು
ಇಷ್ಟು ವರ್ಷಕ್ಕೂ ನೀ ಮೇಲಿದ್ದೆ, ನಾನು ಕೆಳಗಿದ್ದೆ.
ಹೌದು.
ಈಗ ನಾನು ಮೇಲೆ ಬರ್ತಾ ಇದ್ದೆ, ನೀ ಕೆಳಕ್ಕೆ ಇಳೀತಾ ಇದ್ದಿ.
ಹಾ
ಆದ್ದರಿಂದಲೇ ಅವ ನಿನ್ನ ಮಗ ಸತ್ತು ಮಣ್ಣು ಕಚ್ಚಿ ಹೋದ. ಈಗ ಸಾಯಲಿಕ್ಕಿದ್ದವ ನೀನು. ನಿನ್ನ ಅಂತ್ಯಕಾಲ ಸಮೀಪಿಸಿದೆ ಈಗ.
ಮಡಿವ ಭಯ ಎನಗಿಲ್ಲ, ಮಡಿವ ಭಯ ಎನಗಿಲ್ಲ, ನಿಮ್ಮ ಗೆಲುವ ಗುಣ ದೋಷ ಬಂದೆ ಮಾನದಿ ಕಡಿಮೆಯಾದ
ಏನ್ ಸ್ವರೂಪ, ಸಾಯುವ ಭಯ ನನಗಿಲ್ಲ.
ಹಾ,
ಹ.
ಏನು ಹೆದರ್ಸಿ ರಾಜ್ಯ ಆಳ್ಲಿಕ್ಕೆ ನೋಡ್ತೀಯ?
ನೀವು ಮತ್ತೆ ಸಾಯೋದು ಬೇಡ ನೀವಿಬ್ರು.
ಅಂದ್ರೆ ಸತ್ತು ಹೋಗಿದ್ದೇವೆ ಅಂತಲ್ಲ.
ಎಷ್ಟು ಸಲ ಸತ್ತು ಬದುಕಿದ್ದಾರೆ.
ಏಯ್, ನಿನ್ನನ್ನೊಬ್ಬನನ್ನು ಕೊಲ್ಲದೆ ಸಾಯುವ ಕನಸನ್ನು ಕಾಣುವುದಿಲ್ಲ.
ಹಾ ಹಾ
ಕಡಿದು ಚೆಲ್ಲಲ ನಿನ್ನೊಳಗಿದ ಬಡವಿ ಪತಿ ದುರ್ಮರಣ ಗವ್ಯವೇ
ಆ ಕಡ್ದು
ಮಣಿವುದೆಲೆ ನಾ ಬಲ್ಲೆ ನೀನುಡಿ ಎಂದನ ಕ್ಷಣದೇ. ಆ
ಇಲ್ಲ, ಕತ್ತರಿಸಿ ಚೆಲ್ಲುತ್ತಾ ಇದ್ದೆ.
ಆ!
ತಡೀರಿ, ಕೊನೆಯ ಆಸೆ.
ಸ್ವರೂಪ,
ಹಾ
ನಿನ್ನನ್ನು ತಡೆಯಬಾರದಿತ್ತು, ನಾನು ತಡೆಯುತ್ತಲೂ ಇರಲಿಲ್ಲ.
ಹಾ ಹ್ಮ್
ಸ್ವರೂಪ, ಈಗಲೂ ನಾನು ಸತ್ಯ ಹೇಳದಿದ್ದರೆ ಸತ್ಯ ಎನ್ನುವುದು ಸತ್ತೇ ಹೋಗ್ತದೆ.
ಏನು? ಹಾ ಹೌದು, ಆದ್ದರಿಂದಲೇ ಒಂದೇ ಪೆಟ್ಟಿಗೆ ನೀ ಸಾಯಬಾರದಂತ ನಾನು ಸುಮ್ಮನೆ ಕತ್ತಿಯನ್ನು ತಡೆದದ್ದು.
ಹೌದಪ್ಪ,
ನಮ್ಮ ಬದುಕಿನಲ್ಲಿ ಆಟ ಆಡುವುದಕ್ಕೆ ಮುಂದಾದೆ.
ಹ್ಮ್
ಸಿಂಧೂಪುರದ ರಾಜ ಇದ್ದಕ್ಕಿದ್ದ ಹಾಗೆ ರಾಜವರ್ಧನ ಮನೆಗೆ ಬೆಂಕಿ ಬಿದ್ದು ಸತ್ತು ಹೋದ. ಇದೆಲ್ಲ ಏನು ಅಂತ ಅರ್ಥ ಆಗಲಿಲ್ಲ.
ಹ್ಮ್ ಇದೆಲ್ಲ ನನ್ನ ಬದುಕಿನ ಸ್ವಾರ್ಥದಾಟ.
ಓಹೋ.
ವಿಷಕಂಠನಾದ ನಾನು ನನ್ನ ಭಾವನ ಮನೆಯನ್ನ ಸೇರಿಕೊಂಡು ಇಡೀ ಸಾಮ್ರಾಜ್ಯವನ್ನೇ ಕಬಳಿಸಬೇಕು ಎಂಬ ಅತ್ಯಾಸೆಗೆ ಸಿಲುಕಿ ಇಷ್ಟೆಲ್ಲ ಮಾಡಬೇಕಾಯಿತು.
ಹಾ ಹಾ ಹ್ಮ್ ಹಾ
ಅಂದೊಂದು ದಿವಸ ಕುಂದನಗರಿಯ ಉತ್ಸವಕ್ಕೆ ಭಾವನಾದಂತಹ ರಾಜವರ್ಧನೆಗೆ ಓಲೆಯೊಂದು ಬಂತು.
ಹ್ಮ್ ಹಾ
ಆ ಓಲೆ ಸಿಕ್ಕಿದ್ದು ನನ್ನ ಕೈಯೊಳಗೆ.
ಓಹೋ.
ತಂತ್ರವನ್ನ ಬಲಿದ ನಾನು ನನ್ನವರನ್ನೇ ಸೇರಿಕೊಂಡು ಭಾವರಾಜನೊಂದಿಗೆ ರಾಜವರ್ಧನನೊಂದಿಗೆ ಕುಂದನಗರಿಯ ಉತ್ಸವಕ್ಕೆ ಹೋದೆ.
ಹ್ಮ್ ಹಾ ಹ್ಮ್ ಹಾ
ಉತ್ಸವದಲ್ಲಿ ಭಾಗವಹಿಸಿದ ಸಂತೋಷದಲ್ಲಿರುವ ಸಂದರ್ಭ ನಮಗುಳಿದುಕೊಳ್ಳುವುದಕ್ಕೆ ಬೇರೆ ಬೇರೆ ಕೋಣೆಗಳನ್ನು ವ್ಯವಸ್ಥೆ ಮಾಡಿದ್ದರು.
ಹಾ ಹ್ಮ್
ಸರಿಯಾದ ಸಂದರ್ಭವೆಂದು ಭಾವಿಸಿದ ನಾನು ಅಲ್ಲಿಗೆ ನನ್ನ ಆಟವನ್ನ ಪ್ರಾರಂಭಿಸಿದೆ.
ಹಾ ಹ್ಮ್
ನನ್ನವರನ್ನ ಜೊತೆಗೂಡಿಕೊಂಡು ಮಹಾರಾಜ ಮಲಗಿರುವಾಗ ರಾತ್ರಿಯ ಸಮಯ ಅವನ ಕೋಣೆಗೆ ಬೆಂಕಿಯನ್ನಿಟ್ಟೆ.
ಹಾ ಹಾ ಹಾ
ನಿಜವಾಗಿ ಪ್ರಣತಿಯ ತಂದೆಯನ್ನ ಕೊಂದದ್ದು ಪ್ರೇಮಳ ತಂದೆಯಲ್ಲ,
ಹಾ
ಮತ್ತೆ
ಹಾ
ಈ ಪಾಪಿ ವಿಷಕಂಠ.
ಮಾವ ಬಿಡಬೇಡ, ಬಿಡಬೇಡ.
ನನ್ನ ಅಪ್ಪನನ್ನು ಕೊಂದದ್ದು ನೀವು, ನೀವು ಕೊಂದದ್ದು ಯಾವುದಂತ ಬದುಕಬಾರದು.
ನಾನೇ. ಅಲ್ಲ, ನೀನು ಅವನೊಬ್ಬರಲ್ಲೇ ಯಾಕೆ ಬಂದಿದ್ದಿ? ಓ.
ಪಿತನ ಸಾವಿನ ಕಥನ ಬರೆಯುತ ಮತಿಯುತೆಯು ಪರಿತಪಿಸಿ ನೋಯುತ್ತ ಪೃಥ್ವಿಯೊಳಗೆ ಅನಾಥೆಯಾದನು ಎಂದು.
ಸತಿಯು ಸುಚರಿತೆ ಎನ್ನುವುದ ನೀ ಶ್ರುತವಗೊಳಿಸುತ್ತೆನ್ನ ಹಿಂಸೆಯ ಜತನದಿಂ ಸಹಿಸುತ್ತ ಬೆಳಗಿದೆ ಕನಕದ್ಯುತಿಯಾಗಿ. ಆ ಆ ಆ ಆ ಆ ಆ ಆ.
ನೀನೀಗ ಬರಿದೇ ಕಣ್ಣೀರು ಸುರಿಸಿದ್ರೆ ಏನು ಪ್ರಯೋಜನವಿದೆ ಹೇಳು? ಹಾಗಾದ್ರೆ ಈಗಲಾದ್ರೂ ನಿನಗೆ ಸತ್ಯ ಗೊತ್ತಾಯಿತಲ್ಲ.
ಹೌದು
ಆದರೆ ಬಳಿಯಲ್ಲೇ ಶತ್ರುವನ್ನು ಇಟ್ಟುಕೊಂಡು ಉಳಿದವರ ಮೇಲೆ ದ್ವೇಷವನ್ನು ಸಾಧಿಸಿದೆಯಲ್ಲ, ನಿರ್ದೋಷಿಯಾಗಿರುವಂತ ನಿನ್ನ ಸ್ನೇಹಿತೆಯಾದ ಆ ಪ್ರೇಮಳ ಬದುಕಿಗೆ ಕಿಚ್ಚನಿಕ್ಕಿ ಅವಳ ಬದುಕನ್ನೇ ಸರ್ವನಾಶ ಮಾಡಿದೆಯಲ್ಲ, ಎಂತಹ ಪಾಪಿಗಳಾಗಿ ಬಿಟ್ಟೆ ಯೋಚಿಸಿದೆಯಾ ನೀನು?
ಪಂಚಮಿ, ಪ್ರೇಮಳಿಗೆ ಬೆಂಕಿಟ್ಟು ಇವತ್ತು ನಾನು ಈ ಬಡವೆ ಆದೆ ಅಲ್ಲ, ನಾನೊಬ್ಬಳು ಅನಾಥಳಾದೆ.
ಓ, ಆ ಬಳಿಯಲ್ಲಿ
ಯಾಕಂತ ಹೇಳಿದ್ರೆ ಇನ್ನೊಬ್ಬರ ಕುಹಕದ ಮಾತಿಗೆ ಕಿವಿಗೊಟ್ಟಂತ ನಾನು ನನ್ನ ಜೀವನವನ್ನೇ ಹಾಳು ಮಾಡಿಕೊಂಡೆ. ನನಗೆ ಕ್ಷಮೆ ಇರಲಿ ಎನ್ನುವುದಾಗಿ ಬೇಡಿಕೊಳ್ತೇನೆ.
ಪ್ರೇಮಳಲ್ಲಿ ಬೇಕಾದ ಪ್ರೇಮಳಿಗೆ ಬೇಕಾದ ತಪ್ಪನ್ನು ಎಸಗಿದ ನೀನು ಪಂಚಮಿಯಲ್ಲಿ ಕ್ಷಮೆ ಕೇಳಿದ್ರೆ ಆಗುತ್ತದೆ ಹೇಳು? ಹೇಳು. ಅಷ್ಟಕ್ಕೂ ಇಷ್ಟು ಹಾಳಾಗುವುದಕ್ಕೆ ಕಾರಣವೋ ಇಲ್ಲೊಬ್ಬಿದ್ದ ನೋಡಿ.
ನಂದು ತಪ್ಪಾಯ್ತು. ನಾನು ಆ ವಿಷಕಂಠನ ಮಾತು ಕೇಳಿಕೊಂಡೆ ಹೀಗೆ ಮಾಡಿದ್ದು.
ನೀವು ಉಳಿತೀಯ ಸಾಯ್ತೀಯ ಹೇಳು.
ನೀವು ನೀವು ಕೊಂದ್ರು ಒಳ್ಳೇದು, ಇನ್ನೆಷ್ಟು ಇನ್ನು ಸತ್ರೆ ಅಂತ ಇದ್ರಂತ ಇಬ್ರು. ನೀವು ಕೊಲ್ಲುದಾರು ಸ್ವಲ್ಪ ಮೊದಲೇ ಕೊಲ್ಬೋದಿತ್ತು ನಾನು.
ಅಲ್ಲ ಅಲ್ಲ, ಇನ್ನು ಇಷ್ಟಾದ್ಮೇಲೆ ನಿಮ್ಮ ಸಾಯುವುದು ಬೇಡ, ನೀವು ಪಕ್ಕನೆ ಸಾಯಬಾರ್ದು.
ಆದರೆ ಒಂದು ರಹಸ್ಯವನ್ನು ನಾನು ನಿಮಗೆ ತಿಳಿಸಬೇಕಾಗಿದೆ ಸ್ವಾಮಿ.
ಇನ್ನೂ ರಹಸ್ಯ.
ಸೆರೆಯಲಿದ್ದು ನಂದಿರೇನು ಸರಸಿಜಾಕ್ಷನೇ, ಸೆರೆಯೊಳಿದ್ದು ನಂದಿರೇನು ಸರಸಿಜಾಕ್ಷನೇ, ನಮ್ಮ ದುರಿತವೆಲ್ಲ ಕರಗಿತೆಂದು ಸುಗುಣ ಸಾಂದ್ರನೇ, ನಮ್ಮ ದುರಿತವೆಲ್ಲ ಕರಗಿತೆಂದು ಸುಗುಣ ಸಾಂದ್ರನೇ ಸರಸಿಜಾಕ್ಷನೇ.
ಸ್ವಾಮಿ, ಸ್ವಾಮಿ,
ಪರಮಜಾಣ್ಮೆಯಿಂದ ಸ್ನೇಹ ಕವಚವಾದರು, ಪರಮಜಾಣ್ಮೆಯಿಂದ ಸ್ನೇಹ ಕವಚವಾದರು, ಭೂಮಿ ತೊರೆಯುವನಕ ಮರೆಯದಂತ ನೆರವ ಇತ್ತರು, ತೊರೆಯುವನಕ ಮರೆಯದಂತ ನೆರವನಿತ್ತರು, ಸೆರೆಯೊಳಿದ್ದು ನಂದಿರೇನು, ಸೆರೆಯೊಳಿದ್ದು ನಂದಿರೇನು ಸರಸಿಜಾಕ್ಷನೇ, ಸರಸಿಜಾಕ್ಷನೇ.
ಭೂಮಿ ಸ್ವಾಮಿ, ನನ್ನನ್ನು ಕಂಡಾಗ ಇವರೆಲ್ಲರೂ ಹೇಗೆ ಬೆರಗಾಗಿದ್ದರು ಅದೇ ರೀತಿ ನೀವು ಬೆರಗಾಗುತ್ತಾ ಇದ್ದೀರಲ್ಲ ಸ್ವಾಮಿ.
ಆ.
ನನ್ ಹಾ ಈ ತಾಳಿಯ ಪರಿಚಯವು ನಿಮಗಾಗುವುದಿಲ್ವೇ? ನಿಮ್ಮ ಕೈಯಿಂದ ಇದೇ ಕೊರಳಿಗೆ ಕಟ್ಟಿರುವಂತಹ ಮಾಂಗಲ್ಯವಿದು. ನಾನು ಪಂಚಮಿ ಎನ್ನುವ ಹಾಗೆ ಇವರೆಲ್ಲರೂ ಒಪ್ಪಿದರು. ಆದರೆ ನೀವು ಹಾಗೆ ತಿಳಿಯುತ್ತೀರಿ.
ಹೌದು, ಮತ್ತೆ ನನ್ನ ಪ್ರೇಮಳೆ
ನಾನು ಪಂಚಮಿ ಅಲ್ಲ, ನಾನು ಪ್ರೇಮಳೇ ಇದ್ದೇನೆ. ಹೌದೇ ಹೌದು ಸ್ವಾಮಿ.
ಹೇಗೆ ಬದುಕಿ ಬಂದೆ ಅಂತ ಗೊತ್ತಾಗ್ಲಿಲ್ಲ.
ಈ ಹಿಂದೆ ಇವರೆಲ್ಲರೂ ನನ್ನನ್ನು ಸೆರೆಯಲ್ಲಿರಿಸಿ, ನೀವೇ ಸೆರೆಯಲ್ಲಿರಿಸಿದ್ದು ಸತ್ಯ ತಾನೆ.
ಹೌದು.
ಚಿತ್ರ ಹಿಂಸೆಯನ್ನು ಇವರು ಕೊಡುತ್ತಾ ಇದ್ರು.
ಆ
ಆದರೆ ನಮ್ಮ ಉತ್ಪನ್ನವನ್ನು ಉಂಡಿರುವಂತಹ ರಂಗ ನನ್ನ ಕಷ್ಟವನ್ನು ಕಾಣುವುದಕ್ಕೆ ಸಾಧ್ಯವಾಗದೆ ಯಾವುದೋ ಎರಡು ಅನಾಥ ಹೆಣವನ್ನು ತಂದು ಆ ಸೆರೆಮನೆಯ ಕೋಣೆಯಲ್ಲಿ ಹಾಕಿ ನಾವೇ ಆ ಕೋಣೆಗೆ ಬೆಂಕಿ ಹಚ್ಚಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದೆವು.
ಆ ಆ
ದೊಂಬರ ಕೇರಿಯನ್ನು ಸೇರಿಕೊಂಡೆವು. ಅಲ್ಲಿ ನಾನು ಗಂಡು ಮಗುವನ್ನು ಹಡಿದೆ.
ಆ
ಆ ಮಗುವನ್ನು ಆ ಬಳಿಕ ದೂರದ ಅನಾಥಾಶ್ರಮದಲ್ಲಿ ಬಿಟ್ಟು ಬೇಕಾದ ವಿದ್ಯೆಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟು ನಾವದೇ ಡೊಂಬರಕೇರಿಯಲ್ಲಿ ಬೆಳೆದೆವು. ಆ ಬಳಿಕ ಡೊಂಬರ ಹೆಣ್ಣಾಗಿಯೇ ನಾನು ಉಳಿದೆ.
ಆ
ಆದರೆ ಸತ್ಯವನ್ನು ತಿಳಿಯದೇ ಇರುವಂತ ಇವರು ನನ್ನನ್ನು ಪಂಚಮಿಯನ್ನು ಹಾಗೆ ತಿಳಿದು ನನ್ನನ್ನು ಈ ಅರಮನೆಗಾಗಿ ಕರೆತಂದರು. ಅದು ದೈವ ವಿಲಾಸ ಎಂದರೆ ತಪ್ಪೇನೂ ಅಲ್ಲ. ನಾನೇ ಇದ್ದೇನೆ, ನಿಮ್ಮ ಹೆಂಡತಿಯಾದಂತಹ ಪ್ರೇಮಳು ನಾನೇ ಸ್ವಾಮಿ, ನಾನೇ.
ನನ್ನ ಪ್ರೇಮಳೆ. ಆ ಆ ಮಗು
ಈಗ ನಮಗೆ ಸಂತೋಷ ಆಯ್ತು.
ಆ
ಹಾಗಿದ್ರೆ ಆ ಪ್ರೇಮನ ಸಾವಿಗೆ ನಾವು ಕಾರಣ ಅಲ್ಲ ಅಂತ ಆಯ್ತಲ್ಲ, ಅವಳು ಬದುಕಿದ್ದಾಳೆ ಅಂತ ಆಯ್ತಲ್ಲ.
ಹ್ಮ್ ಗೆಳತಿ ಗೆಳತಿ,
ಪ್ರೇಮ, ಕ್ಷಮಿಸ್ತೀಯ ನನ್ನನ್ನು?
ನೀ ಪಶ್ಚಾತ್ತಾಪಕ್ಕಿಂತ ಮಿಗಿಲಾದಂಥ ಪ್ರಾಯಶ್ಚಿತ್ತ ಮತ್ತೊಂದಿಲ್ಲ. ಹಾಗಾದ್ರೆ ಸತ್ಯದರ್ಶನ ನಿನಗಾದಾಗ ನಿನಗರಿಯದೆ ನಿನ್ನ ಅಂತರಂಗ ಕರಗಿ ಕಣ್ಣೀರು ಬಂತು ಅಂತಾದ್ರೆ, ಅಳಿದ ಪ್ರೇಮಳ ಕುರಿತಾಗಿ ನೀನು ಮರೆ ಮರುಗಿದೆ ಅಂತಾದ್ರೆ ಸಾಕಮ್ಮ, ಅದು ನಿನ್ನ ಹೃದಯ ನಿರ್ಮಲವಾಯಿತು. ಹಾಗೆಂದು ನಮ್ಮ ಮಗು ಇದ್ದಾನೆ ಸ್ವಾಮಿ.
ನನ್ನ ಕೊರಳಿನ ಕುಡಿ
ಆ ಸುಮಂತನೇ ನಮ್ಮ ಮಗನಿದ್ದಾನೆ. ಅವನ ಕೈಯಲ್ಲಿರುವಂತಹ ಕಡಗ ನಿಮಗೆ ತಿಳಿದಿವೆ ಹೇಳಿ.
ಕಡಗವನ್ನು ಕಂಡಿದ್ದೆ, ಅನುಮಾನ ಬಂತು, ಆದ್ರೆ ಸ್ಪಷ್ಟವಾಗಿ ಗೊತ್ತಾಗ್ಲಿಲ್ಲ. ಅವನೇ ನಮ್ಮ ಮಗನೇ.
ಸೀಮಂತ ದಿವಸ ನನ್ನ ಕೈಗೆ ತೊಡಿಸಿರುವಂತಹ ಕಡಗವನ್ನು ನಾನೇ ರಂಗನ ಕೈಯಲ್ಲಿ ಕೊಟ್ಟ ಆ ಮಗುವಿಗೆ ಕೊಡಿಸಿ ಎನ್ನುವ ಹಾಗೆ ಆಡಿದ್ದೆ.
ಆ
ಅದೇ ನಮ್ಮ ಮಗ ಇದ್ದಾನೆ. ಮಕ್ಕಳೇ, ಇವನೇ ಇವನೇ ನಿನ್ನ ತಂದೆ. ಮಹಾರಾಜರು ಬನ್ನಿ ಬನ್ನಿ ಬನ್ನಿ.
ನಿಮ್ಮ ಮಗ ನನ್ನ ಮಗಳನ್ನ ಪ್ರೀತಿ ಮಾಡಿದ್ದಾನೆ.
ಹಾ ಹಾ,
ಇಬ್ಬರು ಪರಸ್ಪರ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ.
ಅವರು ಒಪ್ಪಿಗೆ, ನಿಮ್ಮ ಒಪ್ಪಿಗೆ ಉಂಟಂತ.
ಸಂಪೂರ್ಣ ಒಪ್ಪಿ ಒಪ್ಪಿಕೊಟ್ಟಾಗಿದೆ ನಾನು.
ಹಾಗಾದ್ರೆ ಮಾಲೆ ತರು.
ಆ
ಎರಡು ಮಾತು ಹೇಳಿ ಹೇಳಿ. ಶುಭವಾಗಲಿ ಮಕ್ಕಳೇ,
ಒಳ್ಳೆಯದಾಗಲಿ ಮಕ್ಕಳೇ. ಬದುಕಿನಲ್ಲಿ ಸತ್ಯದ ದಾರಿಯಲ್ಲಿ ನಡೆಯುತ್ತಾ, ಸತ್ಯವನ್ನೇ ನುಡಿಯುತ್ತಾ, ಧರ್ಮವನ್ನ ಆಚರಿಸುತ್ತಾ ಯಾರು ನಡೆಯುತ್ತಾರೋ ಅವರಿಗೆ ಬದುಕಿನಲ್ಲಿ ಅನೇಕ ವಿಘ್ನ ವಿಡ್ಡೂರಗಳು, ಕಷ್ಟಗಳು ಒದಗಿ ಬಂದರೂ ಕೂಡ ಕೊಟ್ಟ ಕೊನೆಯದಾಗಿ ಭಗವಂತ ಅವರಿಗೆ ಅನುಗ್ರಹವನ್ನು ತೋರುತ್ತಾನೆ, ಸುಖಾಂತವನ್ನು ಒದಗಿಸ್ತಾನೆ ಎನ್ನುವುದಕ್ಕೆ ನಮ್ಮ ಬದುಕೇ ಸಾಕ್ಷಿ ಅಲ್ಲವೇ?
ಒಳ್ಳೆಯದಾಗಲಿ. ಹ್ಮ್.
ಸರಿ.
ನಮ್ಮ ಬದುಕನ್ನು ಒಂದುಗೂಡಿಸಿದಂತಹ ಭಗವಂತ ಲೋಕದ ಎಲ್ಲರಿಗೂ ಮಂಗಲ ಉಂಟು ಮಾಡಲಿ ಅಂತ ಹಾರೈಸ್ತಾ ಭದ್ರಂ ಶುಭಂ ಮಂಗಲಂ ಅಂತ ಹೇಳೋದು.
ಹಾ. ಭದ್ರಂ ಶುಭಂ.
ಶ್ರೀರಂಗನ.